Hello friends, welcome back to my channel. ನಿಮಗೂ ಕೂಡ ತುಂಬಾ ವೈಟ್ ಹೇರ್ ಸಮಸ್ಯೆ ಕಾಡ್ತಿದ್ದರೆ ಹಾಗೂ ವೈಟ್ ಹೇರ್ ಸಮಸ್ಯೆ ಅಂತೂ ಎಲ್ಲರಲ್ಲೂ ಜಾಸ್ತಿಯಾಗಿ ಕಾಣಿಸ್ತಿದೆ. ಹಾಗೂ ನಮ್ಮ ತಲೆಯಲ್ಲಿ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕೂಡ ಈ ಒಂದು ನ್ಯಾಚುರಲ್ ಆಗಿ ಹೋಮ್ ರೆಮಿಡಿನ ನೀವು ಬಳಸ್ತಾ ಬಂದರೆ ನಿಮ್ಮ ಕೂದಲಲ್ಲಿ ಕೂಡ ಡ್ಯಾಂಡ್ರಫ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ಹಾಗೂ ವೈಟ್ ಹೇರ್ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಹಾಗಾದರೆ ತಡ ಮಾಡದೆ ಈ ಒಂದು ಹೇರ್ ಡೈನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೊದಲು ಒಂದು ಕಬ್ಬಿಣದ ಹಂಚನ್ನು ತಗೊಂಡಿರೋದು, ಸ್ವಲ್ಪ ಬೆಚ್ಚಗಾಗಲು ಬಿಟ್ಟಿದೆ. ನೀವು ಬೇಕಾದರೆ ಕಬ್ಬಿಣದ ಕಡಾಯಿ ಇದ್ದರೂ ಕೂಡ ಅದು ಕೂಡ ಯೂಸ್ ಮಾಡ್ಕೊಳ್ಬೋದು. ಕಬ್ಬಿಣದ ಅಂಶ ಕೂಡ ನಮ್ಮ ತಲೆಯಲ್ಲಿ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ ಹಾಗೂ ನಮ್ಮ ತಲೆಯಲ್ಲಿ whitehairs ಕೂಡ ಬುಡದಿಂದಲೇ ಕಪ್ಪಗಾಗಲು ಕೂಡ ಆರಂಭವಾಗುತ್ತೆ. ಅಷ್ಟು ಚೆನ್ನಾಗಿದು ವರ್ಕ್ ಆಗುತ್ತೆ. ಹಾಗೂ ನಾನಿಲ್ಲಿ ಸ್ವಲ್ಪ ಕಲವಂಜಿನ ಆ್ಯಡ್ ಮಾಡ್ಕೋತಿರೋದು. ಇದಕ್ಕೆ ನಾವು ಕನ್ನಡದಲ್ಲಿ ಕಪ್ಪು ಜೀರಿಗೆ ಅಂತಲೂ ಕರಿತೇವೆ. ನಿಮಗೆ ಬೇಕಾದರೆ ಇದು ಮಾರ್ಕೆಟಲ್ಲಿ ಸಿಗುತ್ತೆ ಅಥವಾ ಆನ್ಲೈನಲ್ಲೂ ಪರ್ಚೇಸ್ ಮಾಡ್ಕೊಳ್ಬಹುದು. ಇದರಿಂದ ತುಂಬಾ ಬೆನಿಫಿಟ್ ಸಿಗುತ್ತೆ ಫ್ರೆಂಡ್ಸ್ ನಮ್ಮ ಹೇರ್ಸ್ಗೆ. ಹಾಗೂ ನಮ್ಮ ಹೇರ್ ಕೂಡ ಹೇರ್ ಫಾಲ್ ಕೂಡ ಆಗ್ತಾಯಿದ್ರೂ ಕೂಡ ಕಡಿಮೆ ಆಗುತ್ತೆ. ಈ ಒಂದು ಕಪ್ಪು ಜೀರಿಗೆಯಲ್ಲಿ ಅಷ್ಟೊಂದು ಅದ್ಭುತವಾದ ಶಕ್ತಿ ಇರೋದ್ರಿಂದ ನೀವು ಕೂಡ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿಗೂ ಕೂಡ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು, ನ್ಯಾಚುರಲಾಗಿ ಯೂಸ್ ಮಾಡ್ಕೊಳ್ಬೋದು. ಯಾವುದೇ ಒಂದು ಕೆಮಿಕಲ್ನ ಬಳಸದೆ ಈ ರೀತಿಯಲ್ಲಿ ಮನೆಯಲ್ಲಿ ಹೇರ್ ಡ್ರೈನ ಮಾಡಿಕೊಂಡು ಹಚ್ತಾ ಬಂದರೆ ನಿಮ್ಮ whitehairs ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಹಾಗೂ ನಾನಿದರಲ್ಲಿ ಲವಂಗನ ಆ್ಯಡ್ ಮಾಡ್ಕೋತಿರೋದು. ಸ್ವಲ್ಪ ಕಪ್ಪು ಜೀರಿಗೆ ಈಗ ಬೆಚ್ಚಗಾಗ್ಬಿಟ್ಟಿದೆ. ಇನ್ನೂ ಸ್ವಲ್ಪ ಈ ಕಪ್ಪು ಜೀರಿಗೆಯಲ್ಲಿ ನಾನು ನಾಲ್ಕೈದು ಲವಂಗನ ತೊಗೊಂಡಿರೋದು. ಇದು ಕೂಡ ಫುಲ್ ಬ್ಲ್ಯಾಕ್ ಆಗೋವರೆಗೂ ಹೀಗೆ ಹುರ್ಕೊಳ್ಬೇಕು. ಒಂದು ಫೈವ್ ಮಿನಿಟ್ಸ್ವರೆಗೂ ಎರಡೂ ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು. ಲವಂಗನ ಯಾಕೆ ಯೂಸ್ ಮಾಡ್ಕೊಳ್ಬೇಕು ಅಂದರೆ ಅದರಲ್ಲಿರುವ ಶಕ್ತಿಯಿಂದ ನಮ್ಮ ಕೂದಲು ಕೂಡ whitehairs ಆಗೋದು ಕೂಡ ಕಡಿಮೆ ಆಗುತ್ತೆ. ಹಾಗೂ ನಮ್ಮ ಕೂದಲು ಎಷ್ಟೇ ಹೇರ್ ಫಾಲ್ ಆಗ್ತಿದ್ರೂ ಕೂಡ ಅದು ಕೂಡ ಕಡಿಮೆ ಮಾಡಲು ಪ್ರಾರಂಭ ಆಗುತ್ತೆ. ನೋಡ್ಬೋದು ಈಗ ಎರಡೂ ಇಂಗ್ರೀಡಿಯೆಂಟ್ಸ್ ಕೂಡ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ ಅಂತ. ಇನ್ನೂ ಸ್ವಲ್ಪ ಹೊತ್ತು ಹೀಗೆ ಹುರ್ಕೊಳ್ಬೇಕು, ಯಾಕಂದರೆ ಚೆನ್ನಾಗದು ಪೌಡರ್ ಆಗೋವರೆಗೂ ನಾವು ಹುರ್ಕೊಳ್ಬೇಕು. ಪೌಡರ್ ಚೆನ್ನಾಗಿ ಆಗಬೇಕು. ಅದಕ್ಕೆ ಇನ್ನೂ ಸ್ವಲ್ಪ ಹೊತ್ತು ನಾನು ಇದನ್ನು ಹುರ್ಕೋತಾ ಇರೋದು. ಈ ರೀತಿಯಾಗಿ ನೀವು ಕೂಡ ಈ ಒಂದು ನ್ಯಾಚುರಲ್ ಆಗಿರುವಂಥ ಹೇರ್ ಡ್ರೈನ ಬಳಸ್ತಾ ಬನ್ನಿ ಫ್ರೆಂಡ್ಸ್. ಕೆಮಿಕಲ್ನ ಯೂಸ್ ಮಾಡೋ ಬದಲು ನಮ್ಮ ಹೇರ್ಸ್ ಕೂಡ ಡ್ಯಾ ಡ್ಯಾಮೇಜ್ ಆಗ್ತಾ ಬರುತ್ತೆ. ಅದು ಕೂಡ ತಪ್ಪಿಸೋಕೆ ಈ ಒಂದು ನ್ಯಾಚುರಲ್ ಆಗಿರುವ ಹೇರ್ ಡ್ರೈ ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಹೀಗೆ ನಿಮ್ಮ ಮನೆಯಲ್ಲೂ ಕೂಡ ಕುಟ್ಟೋದಿದ್ರೆ ಕೂಡ ಹೀಗೆ ನಾನು ಅದೇ ಹೆಂಚಲ್ಲಿ ಕುಟ್ಕೋತಾ ಇರೋದು. ಬೇಕಾದರೆ ನೀವು ಮಿಕ್ಸಿಯಲ್ಲಿ ಕೂಡ ಹಾಕ್ಕೊಳ್ಬೋದು. ನಾನು ತುಂಬ ಜಾಸ್ತಿಯಾಗಿ ಹುರ್ಕೊಂಡಿದ್ನಲ್ವ, ಚ ಬೇಗನೆ ಪೌಡರ್ ಆಗುತ್ತೆ ಅಂತ ಈ ರೀತಿಯಾಗಿ ಕುಟ್ಕೋತಾ ಇರೋದು.
ಹಾಗೂ ಕಲವಂಜಿಯಿಂದ ಸ್ವಲ್ಪ ಎಣ್ಣೆ ಕೂಡ ಬಿಡುಗಡೆ ಆಗುತ್ತೆ. ಅದು ಮಿಕ್ಸಿಯಲ್ಲಿ ಹಾಕ್ಬಿಟ್ರೆ ಮಿಕ್ಸಿ ಜಾರ್ಗೆ ಮೆತ್ಕೊಂಡು ಬಿಡುತ್ತೆ ಅಲ್ವ, ಅದಕ್ಕೋಸ್ಕರ ಹೀಗೆ ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿಬಿಟ್ಟಿದೆ ಅಂತ. ನಾನು ಕುಟ್ಟೋದೊಂದು ತೊಗೊಂಡಿದ್ನಲ್ವ, ಅದಕ್ಕೆಲ್ಲ ಎಷ್ಟು ಚೆನ್ನಾಗಿ ಮೆತ್ಕೊಂಡಿರೋದು, ಎಣ್ಣೆ ಎಲ್ಲ ಕಾಣಿಸ್ತಾ ಇರ್ಬೋದು. ತುಂಬಾ ಈಸಿಯಾಗಿ ಈ ಒಂದು ಪೌಡರ್ ರೆಡಿ ಆಗಿಬಿಟ್ಟಿದೆ. ಹಾಗೂ ನಾನು ಇದನ್ನು ಒಂದು ಬಟ್ಲಲ್ಲಿ ತಗೊಳ್ತೇನೆ. ಅಷ್ಟು ಎಲ್ಲ ಒಂದು ಪೌಡರ್ನ ನಾನು ಬಟ್ಲಲ್ಲಿ ತಗೊಳ್ತಾ ಇರೋದು. ನೀವು ಬೇಕಾದರೆ ಹೀಗೆ ಮಾಡಿಕೊಂಡು ಸ್ಟೋರ್ ಕೂಡ ಮಾಡಿಟ್ಕೊಳ್ಬಹುದು. ನೋಡ್ಬೋದು, ನಾನಿಲ್ಲಿ ಬಟ್ಲಲ್ಲಿ ತೆಕ್ಕೊಂಡು ಇಟ್ಕೊಂಡ್ಮೇಲೆ ಸ್ವಲ್ಪನೇ ಮಾಡ್ಕೊಂಡಿದ್ನಲ್ವ, ಇದರೊಳಗಡೆ ಪ್ಯಾರಾಶೂಟ್ ಆಯಿಲ್ನ ಆ್ಯಡ್ ಮಾಡ್ಕೋತಿರೋದು, ಕೋಕೋನಟ್ ಪ್ಯಾರಾಶೂಟ್ ಆಯಿಲ್. ನೀವು ಯಾವುದು ಯೂಸ್ ಮಾಡ್ತೀರೋ ಅದು ಕೂಡ ಯೂಸ್ ಮಾಡ್ಕೊಳ್ಬಹುದು. ನೋಡ್ಬೋದು ಈಗ ಎಷ್ಟು ಬ್ಲ್ಯಾಕಾಗಿ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್. ಇದು ವಾರದಲ್ಲಿ ಒಂದು ಸಲ ಆದರೂ ಹಚ್ಕೋತಾ ಬರಬೇಕು. ತುಂಬಾ ಬೇಗವಾಗಿ ನಮ್ಮ ಕೂದಲು ವೈಟ್ ಹೇರ್ಸು ಆಗಿ ಬ್ಲ್ಯಾಕ್ ಆಗೋದಿಲ್ಲ. ಸ್ವಲ್ಪ ಇದು ಯೂಸ್ ಮಾಡ್ತಾ ಬಂದರೆ ನಿಮ್ಮ ವೈಟ್ ಹೇರ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬಾ ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ ಕೊಡುತ್ತೆ ಅಂತ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು. ಈ ಒಂದು ಹೇರ್ ಡ್ರೈ ಚಿಕ್ಕ ಮಕ್ಕಳಲ್ಲೂ whitehairs ಕಾಣ್ತಾ ಬಂದರೆ ಕೆಮಿಕಲ್ ಯೂಸ್ ಮಾಡಬೇಡಿ ಸ್ನೇಹಿತರೆ. ಹೀಗೆ ಒಂದು ನ್ಯಾಚುರಲ್ ಆಗಿ ಹೇರ್ ಡ್ರೈನ ಹಚ್ತಾ ಬಂದರೆ ಅವ್ರದ್ದು ಕೂದಲು ಕೂಡ ಬೇಗವಾಗಿ ಬೆಳೀತಾ ಹೋಗುತ್ತೆ. ಹಾಗಾದರೆ ನಿಮಗೂ ಕೂಡ ಇವತ್ತಿನ ಒಂದು ಹೇರ್ ಡ್ರೈ ಇಷ್ಟವಾದರೆ ನೀವು ಕೂಡ ಈ ಒಂದು ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you guys.